ನವಿಲೆ, ಪುಟ್ಟ ಪುಟ್ಟ ನವಿಲೆ, ಚಿಕ್ಕ ಚಿಕ್ಕ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ? ಅಂದ ಚಂದ ನೋಡುತ್ತಾ, ಅಂದ ಚಂದ ನೋಡುತ್ತಾ, ಬಳ್ಳಿ ಹಾಗೆ ಬಳಕುತ್ತಾ, ಯಾರನ್ನ ಹುಡುಕುತ್ತಿರುವೆ? ಜೋರಾಗಿ. ಯಾರನ್ನ ಹುಡುಕುತ್ತಿರುವೆ? ಓ ನವಿಲೆ, ಯಾರನ್ನ ಹುಡುಕುತ್ತಿರುವೆ? ಪುಟ್ಟ ಪುಟ್ಟ ನವಿಲೆ, ಚಿಕ್ಕ ಚಿಕ್ಕ ನವಿಲೆ, ಎಲ್ಲಿಗೆ ಹೊರಟಿರುವೆ? ಓ ನವಿಲೆ, ಎಲ್ಲಿಗೆ ಹೊರಟಿರುವೆ? ಬಳ್ಳಿ ಹಾಗೆ ಬಳಕುತ್ತಾ, ಅಂದ ಚಂದ ತೋರುತ್ತಾ, ಯಾರನ್ನ ಹುಡುಕುತ್ತಿರುವೆ? ಓ ನವಿಲೆ, ಯಾರನ್ನ ಹುಡುಕುತ್ತಿರುವೆ? ಪುಟ್ಟ ಪುಟ್ಟ ನವಿಲೆ, ಚಿಕ್ಕ ಚಿಕ್ಕ ನವಿಲೆ, ಎಲ್ಲಿಗೆ ಹೊರಟಿರುವೆ? ಏ ನವಿಲೆ, ಎಲ್ಲಿಗೆ ಹೊರಟಿರುವೆ? ಎಸ್, thank you. ಚಪ್ಪಾಳೆ ಸ್ಟಾರ್ಟ್.